ಇವತ್ತು ಈ ಬ್ಲೌಸ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಇಲ್ಲಿ one line chain stitch, beads ಮತ್ತು ಫಿಲ್ಲಿಂಗ್ ಸ್ಟಿಚ್ ಹಾಕಿದ್ದೀನಿ. ಇದನ್ನು ತೋರಿಸ್ತಾ ಇಲ್ಲ, ಯಾಕಂದರೆ ಇದು ಕಾಮನ್ ಸ್ಟಿಚಸ್ ಅಂತ. ಇಲ್ಲಿ ಈ ಥರ 3 ಪೆಟಲ್ಸ್ ಡ್ರಾ ಮಾಡ್ಕೊಂಡಿದ್ದೀನಿ. ಇಲ್ಲಿ ಫಿಲ್ಲಿಂಗ್ ಸ್ಟಿಚ್ ಹಾಕ್ತಾಯಿದ್ದೀನಿ ಒಂದೊಂದು ಪೆಟಲ್ಗೂ. ಲಾಂಗ್ ಚೈನ್, ಶಾರ್ಟ್ ಚೈನ್ ಎಳೆದು ಇನ್ನೊಂದು ಲಾಂಗ್ ಚೈನ್ ಹಾಕಿ ಅದು ಆ ಲೂಪ್ ಒಳಗೆ ಬರೋ ಥರ ಎಳೆದು ಮತ್ತು ಶಾರ್ಟ್ ಚೈನ್. ಇದೇ ಥರ ಪೂರ್ತಿ ಪೆಟಲ್ಗೂ ಹಾಕ್ಕೊಬೇಕು. ಇಲ್ಲಿ ಕೊನೆಗೆ ಬಂದ ತಕ್ಷಣ ಪೆಟಲ್ ಪೂರ್ತಿ ಚೈನ್ ಸ್ಟಿಚ್ ಹಾಕೋಬೇಕು. ಇಲ್ಲಿ ಲಾಸ್ಟಿಗೆ ಬಂದ ತಕ್ಷಣ ಒಂದು ನಾಟ್. ಇದೇ ಥರ ಇನ್ನೂ 2 ಪೆಟಲ್ಗೂ ಹಾಕಿ ಪೂರ್ತಿ ಎಲ್ಲ ಫ್ಲವರ್ ಪೆಟಲ್ಸ್ಗೂ ಫಿಲ್ ಮಾಡ್ಕೋಬೇಕು. ಪೂರ್ತಿ ಪೆಟಲ್ ಫ್ಲವರ್ಸ್ಗೂ ಮುಗೀತು. ಈಗ ಲೈಟ್ ಬ್ಲೂ ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ. ಇದರಲ್ಲಿ ಎಲ್ಲ ಪೆಟಲ್ಸ್ಗೂ ಸಿಂಗಲ್ ಚೈನ್ ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಆ್ಯಸ್ ಯೂಶುವಲ್ not. Silk ಥ್ರೆಡಿಂದ chain stitch ಪೂರ್ತಿ ಫಿನಿಶ್ ಆಗಿದೆ. ಇವಾಗ ಈ ರೌಂಡ್ ಬಾಲ್ ಬೀಡ್ಸ್ ತೊಗೊಂಡಿದ್ದೀನಿ. ಈ ಬೀಡ್ಸ್ನ ಇಲ್ಲಿ ಮಧ್ಯ ಹಾಕ್ತಾಯಿದ್ದೀನಿ. ಒನ್ ಬೀಡ್ ಇನ್ಸರ್ಟ್ ಮಾಡಿ ಲಾಂಗ್ ಚೈನ್ ಮತ್ತು ನಾಟ್. ನೋಡಿ, ಪೂರ್ತಿಯಾಗಿ ಫಿನಿಶ್ ಆಗಿದೆ. ಈ ಥರ ಕಾಣಿಸ್ತಾ ಇದೆ. ಇದು ಯಾವ ಬಿಗಿನರ್ಸ್ ಬೇಕಿದ್ರೂ ಆರಾಮಾಗಿ ಹಾಕ್ಬೋದು. ಬರೀ ಫಿಲ್ಲಿಂಗ್ ಸ್ಟಿಚ್ ಮತ್ತು ಚೈನ್ ಸ್ಟಿಚ್ ಇರೋದು. ನೀವು ಈ ಪೆಟಲ್ಸ್ಗೆ ಬೇಕಿದ್ರೆ ಇಂಟರ್ಚೇಂಜ್ ಮಾಡ್ಬೋದು. ಬ್ಲೂ ಒಳಗಾಕಿ ಹೊರಗೆ ಗೋಲ್ಡ್ ಆ ಥರನೂ ಮಾಡ್ಕೋಬೋದು. ಕೆಲವೊಬ್ರಿಗೆ ಬೀಡ್ಸ್ ತುಂಬ ಬೀಡ್ಸ್ ಇದ್ದರೆ ಇಷ್ಟ ಆಗಲ್ಲ. ಇದು ಬರೀ ಥ್ರೆಡ್ಸ್ ಇರೋದ್ರಿಂದ ಚೆನ್ನಾಗಿ ಕಾಣುತ್ತೆ. ಇದು ಅರೌಂಡ್ 400 to 500 rupees ಆಗುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಸಿಗೋಣ ನನ್ನ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.